Sir ನೋಡ್ರಿ, ಇವಾಗ ನಮ್ಮ ಬೆಳೆ ರಾಶಿಗೆ ಬಂದಿತ್ತು. ಇವಾಗ ಎರಡು ದಿವಸ ಆಯ್ತು ಮಳೆ ಇಲ್ಲ ಅಷ್ಟೇ, ಇಲ್ಲಾಂದ್ರೆ ಇಡೀ ನಮ್ಮ ಹೊಲನೇ ಪೂರ ಮಳೆಯಿಂದ ಸರ್ವನಾಶ ಆಗಿ ಹೋಗ್ಯದ. ಈ ಬೆಳೆ ಏನೋ ಅಂದಿತ್ತು ಅಂದ್ರೆ ರಾಶಿ ಮಾಡಕ್ಕೆ ಬಂದಿತ್ತು. ಇವಾಗ ಬೆಳೆ ರಾಶಿ ಮಾಡೋಂಥ ಸಮಯದಲ್ಲಿ ಮಳೆ ನಿರಂತರ ಧಾರಾಕಾರ ಮಳೆಯಿಂದಾಗಿ ಬೆಳೆ ಸರ್ವನಾಶ ಆಗ್ಯದ. ಹೆಸರಿನ ಬೆಳೆ ಅದ ಸರ್, ಹೆಸರಿನ ಬೆಳೆ ಪೂರ ಸರ್ವನಾಶ ಆಗಿ ಹೋಗ್ಯದ. ಉದ್ದಿನ ಬೆಳೆನೂ ಅಷ್ಟೇ, ಉದ್ದೂ ಸಹ ನೀರಲ್ಲಿ ಮುಳುಗೋಗ್ಯದ. ಸೋಯಾಬೀನ್ ಅದ, ಸೋಯಾಬೀನು ಪೂರ್ತಿ ಏನದಂದ್ರೆ ಹೂವು ನೀರಲ್ಲಿ ಮುಳುಗಿ ಅಲ್ಲೇ ಹೂವು ಕೊಳತು ಹೋಲತ್ತ ಸರ್. ಬೆಳೆ ಅಂತೂ ನಮ್ಗೆ ಕೈ ಬಂದಿನ ತುತ್ತು ಬಾಯಿಗಿಲ್ಲಪ್ಲೆ ಆಗ್ಯದ. ಇನ್ನೇನು ನಾವು ರಾಶಿ ಮಾಡ್ಬೇಕೆಂಬುದಾಗಿ ನಾವು ಸಂತೋಷವಾಗಿದ್ದೆವು. ನಮ್ಮ ಸಂತೋಷದ ಮೇಲೆ ಮಣ್ಣೆರ್ಚಿಬಿಟ್ಟದ ಮಳೆ ಬಂದ್ಬಿಟ್ಟು. ಇವತ್ತು ನಮ್ಮ ಕೈ ಬಂದಿರತಕ್ಕಂಥ ತುತ್ತು ಬಾಯಿಗಿಲ್ದಪ್ಲೆ ಹೋಗ್ಯದ. ನಮ್ಮ ಈ ಒಂದು ಕಣ್ಣೀರಿನಿಂದ ಕಣ್ಣಿನಿಂದ ನೀರು ಸೋರ್ತಾ ಇಲ್ಲ ಸರ್, ನಮ್ಮ ಕಣ್ಣಿನಿಂದ ರಕ್ತ ಬರ್ತದೆ. ಯಾಕಂದ್ರೆ ನಮಗೆ ರೈತರಿಗೆ ಸಾಲದ ಭಾರ ಭಾಳಷ್ಟಾಗಿದೆ. ಯಾಕಂದ್ರೆ ಸುಮಾರು ಇಲ್ಲಂದ್ರೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾವು ಖರ್ಚು ಮಾಡಿ ಇಷ್ಟೆಲ್ಲ ಬೆಳೆ ಚೆನ್ನಾಗಿ ಬೆಳೆಸಿ ನಮ್ಮ ಕುಟುಂಬ ಜೀವನ ಮಾಡಬೇಕೆಂಬುದಾಗಿ ನಾವು ಒಂದು ಏನೋ ಆಸೆ ಕನಸು ಇಟ್ಕೊಂಡು ಕುಂತಿದ್ದೆವು. ಇವತ್ತು ನಮ್ಮ ಕನಸೆಲ್ಲ ನುಚ್ಚು ನೂರಾಗಿ ಹೋಯಿತು ಮಳೆಯಿಂದಾಗಿ. ಇವತ್ತು ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ತಿದ್ದೀನಿ, ನಾ ಇಡೀ ನಮ್ಮ ಮಕ್ಕಳು ಇವತ್ತು ಉಪವಾಸ ವನವಾಸ ಕಳಿಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಎದುರಾಗ್ಯದ. ಸರ್ಕಾರದ ಹತ್ರ ವಿನಂತಿ ಮಾಡ್ಕೋತೇನೆ ನಾನು, ರೈತರು ದೇಶದ ಬೆನ್ನೆಲುಬು ಅಂತೇಳಿ ಭಾಷಣ ಮಾಡೋದಷ್ಟೇ ಅಲ್ಲ, ಬಾಯಿಂದ ಹೇಳೋದಷ್ಟೇ ಅಲ್ಲ, ರೈತರಿಗೆ ಈ ರೀತಿ ನಷ್ಟವಾದಾಗ ಸಹಾಯ ಮಾಡಬೇಕೆಂಬುದಾಗಿ ನಾ ಕೇಳ್ಕೊತೆ. ಯಾಕಂದ್ರೆ ರೈತರಿಗೆ ಇಂಥ ಒಂದು ಸಮಯದಲ್ಲಿ ನೀವು ಕೈ ಹಿಡಿಯೋದಾದರೆ ರೈತರು ಮುಂದಿನ ದಿನಮಾನದಲ್ಲಿ ಚಂದ ಬದುಕ್ತಾರ. ಭೂಮಿಯೆಲ್ಲ ಅವ್ರು ಎಷ್ಟು ಚೆನ್ನಾಗಿ ಬದುಕ್ತಾರ, ಸಮಾಜಕ್ಕೂ ಸಹ ಅಷ್ಟೇ ಚೆನ್ನಾಗಿ ಬದುಕ್ಲಕ್ಕ ಅವರು ಒಂದು ಬೆಳೆಯನ್ನು ಬೆಳೆಸಿಕೊಡ್ತಾರೆ ಎಂಬುದಾಗಿ ನಾನು ಹೇಳ್ತಾ ಇದ್ದೀನಿ. ನನ್ನ ಒಂದು ವಿನಂತಿಯ ಕೋರಿಕೆ ಒಂದೇ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಿ ಎಂ ಅವರಿಗೂ ಹಾಗೂ ಈಶ್ವರ್ ಖಂಡ್ರೆ ಸಾಬ್ರವರಿಗೂ, ಈಶ್ವರ್ ಸಾಗರ್ ಸಾಗರ್ ಸಾಬ್ರವರಿಗೂ, ಅದೇ ರೀತಿ ರಹೀಂ ಖಾನ್ ಸಾಬ್ರವರಿಗೂ ನಾವು ವಿನಂತಿ ಮಾಡ್ಕೊಳ್ತೆ, ನಮ್ಮ ಈ ಒಂದು ರೈತರ ಬಡವರ ಕಣ್ಣೀರು ನಿಮ್ಮ ತನಕ ಮುಟ್ಟಿ ನಮಗೆ ಒಂದು ಬೆಳೆ ಹಾನಿಗೆ, ಬೆಳೆ ನಷ್ಟಕ್ಕೆ ಪರಿಹಾರ ನೀಡಬೇಕೆಂಬುದಾಗಿ ನಾನು ಕೇಳ್ಕೊತಿದ್ದೀನಿ.
ನಮ್ಮದು ಬೆಳೆ ಹಾಳಾಗ್ಯದ್ರಿ, ನಮಗೆ ಲಾಸ ಹೋಗ್ಯದ. ನಾವು ಹ್ಯಾಂಗೆ ಮಾಡಬೇಕು? ಫಾಸ್ಟ್ ಮಾಡಿ ಅಲ್ಲಿ ಬಂದು ನಮಗೆ ನೀವು ಕೊಟ್ಟರೆ ನಮ್ಗೆ ಇರೋದು, ಇಲ್ದ್ರೆ ನಡೀದೆ ನಾವು ಗಾಳಿ ಒಂದು ಗಂಗಿ ಪಲ್ಯ ಅಂತೇಳಿ.
ಏನೇನು
ಉದ್ದು ಹೆಸರು ಎಲ್ಲ ಹಾಳಾಗಿ ಹೋಗ್ಯದ್ರಿ. ಏನು ಹಾಳಾಗಿದೆ ಅಂತ ಏನು ಹೇಳೋರಿ, ನಾವು ಹೇಳ ಬರ ಹೊಂಟದ ಪೂರ.
ಯಾಕ
ಪಂಚಿ ಇಪ್ಪತ್ತು ಪಂಚಿ ಇಲ್ಲ, ಹಾಕಿದ ಗೊಬ್ಬರ ಗುಸಿ ಹೊಡ್ತಿ ಬೀಜ ಹಾಕಿ ಅದ ಮಾಡಿದ್ವಿ.
ಎದ್ರ ಸಲುವಾಗಿ ಹಾಳಾಗೈತಿ ಇದು?
ಮಳೆ ಕಡೆಯಿಂದ ಹಾಳಾಯ್ತು. ಮತ್ತು ಇಂಥ ಮ ನೀರು ನಿಂತು ಮುಳುಗ್ ಹೋಗ್ಯಾದ ಪೂರಾ ಪೂರಾ ಮುಳುಗ್ ಹೋಗ್ಯದ.
ನೀ ಎಲ್ಲ ನೀರು ನಿಂತಿದ್ವಾ ಹೆಂಗ?
ಅಲ್ಲಿ ಅನ್ನದಲ್ರಿ, ಅದು ಏನ್ ಏನಿಲ್ಲ ಸುಮ್ಮನೆ.
ಹ್ಞೂ ಹಿಂದೆ ಯಾವ್ದಾರ ಇತ್ತು ಈಗ
ಈ ವರ್ಷ ಆಗ್ಯದ್ರಿ, ಈ ವರ್ಷ ಮುಂದಾಗಿಲ್ಲ. ನಾನು ಈ ಈ ಮನೆ ಮಳೆಗೆ ಇಟ್ಟು ಲಾಸ್ ಆಗ್ಯದ. ಹಾಂ, ಹಿಂದಕ್ಕೆ ಆಗ್ಬೇಕಂದ್ರೆ ಈ ಈ ಈ ಪೈಕಿನ ಈ ಈ ಮರೆ ವರ್ಷ
ಭಾಳ ಸಮಸ್ಯೆ ಆಗಾಕತ್ತೈತಿ. ಅಲ್ಲ, ಭಾಳ ಸಮಸ್ಯೆ ಆಗಾಕತ್ತೈತಿ.
ತೋಲಾಗ್ಯದ್ರಿ. ಹೇಳ್ಕೊ ಬುದ್ಧಿ ಆಗ್ಯದ, ಏನು ಮಾಡೋದು ಸುಮ್ಮನೆ.
ಹ್ಞೂ ಅಧಿಕಾರಿಗಳು ಬಂದಿದ್ರ ಹೆಂಗ?
ಹಾಂ, ಬಂದು ಯಾರೂ ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ನೋಡಿ ಇವತ್ತು ನೀವೇ ಬಂದಿರಿ.
ಯಾರು ಸರ್ವೆ ಮಾಡಾಕ ಬಂದಿಲ್ಲ?
ಸಾವಿರ ಬಂದ ಕಡೆಯಿಂದ ಆದ ಕಡೆಯಿಂದ.
ಈಗ ಹೆಂಗ ಯಾವಾಗ ಕಟ್ ಮಾಡ್ಬೇಕಾಗಿತ್ತು ಇದನ್ನ?
ಹಾಂ,
ಇದು ಯಾವಾಗ ಕಟ್ ಮಾಡ್ಬೇಕಾಗಿತ್ತು?
ಮೂರು ನಾಲ್ಕು ಐದಾರು ದಿನ ಕಟ್ ಮಾಡೋದೈತಿ ಅದು.
ಹಾಂ.
ಬಂತು ಅದು ಹೊಯ್ಕೊತೀವಿ, ಬಿಟ್ಕೊಂಡು ಮಂದಿ ಒಳ್ಳೇದು. ಏನು ಮಾಡ್ಬೇಕು, ಗಾಬರಿ ಕುಂತೇವು.